ಅದು ಸತ್ಯ ಸರ್, ಸತ್ಯ. ಈ ದೇಶದ ಜನತೆ ಅದನ್ನ ಬಹಳ ಸೂಕ್ಷ್ಮವಾಗಿ ಬಿಹಾರದ ಫಲಿತಾಂಶವನ್ನ ನೋಡ್ತಾ ಇದ್ದಾರೆ. ಏನಿವತ್ತು ಇನ್ನೂರ ನಲವತ್ತೆರಡರಲ್ಲಿ ಇನ್ನೂರ ನಲವತ್ತು ಇನ್ನೂರ ಎರಡು ಸೀಟ್ನ ಎನ್ ಡಿ ಎ ಮೈತ್ರಿಕೂಟದವರು ಏನು ಇವತ್ತು ಬಿಹಾರದಲ್ಲಿ ಜಯಗಳಿಸಿದ್ದಾರೆ, ಅದನ್ನ ಈ ದೇಶದ ಜನ, ಪ್ರಜ್ಞಾವಂತ ಜನತೆ ಅತಿ ಸೂಕ್ಷ್ಮದಿಂದ ನೋಡ್ತಾ ಇದ್ದಾರೆ. ಹೇಗೆ ಗೆಲ್ಲಕ್ ಸಾಧ್ಯವಾಯ್ತು, ಯಾಕೆ ಗೆಲ್ಲಕ್ ಸಾಧ್ಯವಾಯ್ತು ಅಂದ್ರೆ ಏನು, ಚುನಾವಣೆ ಪೂರ್ವ sixty nine lakhs sixty nine lakhs ಮತದಾರರು ಯಾರವರು? ಬಿಹಾರದ ಈ ಹಿಂದುಳಿದ ವರ್ಗದವರು, ಬಿಹಾರದ ಅಲ್ಪಸಂಖ್ಯಾತರು, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ನ ಇವರು ಗುರುತಿಸಿ, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ನ ಗುರುತಿಸಿ ಅರವತ್ತೊಂಬ ಅರವತ್ತೊಂಬತ್ತು ಲಕ್ಷ ಮತದಾರರನ್ನ ಇವ್ರನ್ನು ಸಸ್ಪೆಂಡ್ ಮಾಡ್ತಾರೆ, ಇವರು ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡೋದ್ರ ಮೂಲಕ ಮೊದಲನೇ ಹಂತದಲ್ಲಿ ಇವರು ಜಯಗಳಿಸ್ತಾರೆ. ತದನಂತರ ನಮ್ಮ ಈ ದೇಶದಲ್ಲಿ ಹಿಂದೆ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡೋ ಅಧಿಕಾರ, ಈ ದೇಶದಲ್ಲಿ ಕ್ವಶನ್ ಮಾಡೋ ಅಧಿಕಾರ ಮತ್ತೆ ನ್ಯಾಯಾಲಯದ ಮೊರೆ ಹೋಗೋ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೂ ಇತ್ತು. ಅದೇ ಈ ಬಿಜೆಪಿ ಸರ್ಕಾರ, ಆ ಅಮಿತ್ ಶಾ, ನರೇಂದ್ರ ಮೋದಿ ಅವರ ಸರ್ಕಾರ ಆ ಒಂದ ಆ ಒಂದು ಹಕ್ಕಿಗೆ ಇವರು ಆ ಅಮೆಂಡ್ಮೆಂಟ್ ಮಾಡಿ ಚುನಾವಣಾ ಆಯೋಗವನ್ನ, ಚುನಾವಣಾ ಆಯೋಗಗಳನ್ನ ಯಾರು ಪ್ರಶ್ನೆ ಮಾಡೋ ರೀತಿಯಾಗಿ ಕೇಂದ್ರದಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡೋದ್ರ ಮೂಲಕ, ಯಾಕೆ ಅಮೆಂಡ್ಮೆಂಟ್ ಮಾಡ್ಬೇಕು ಇವರು? ಚುನಾವಣಾ ಆಯೋಗನ ಕ್ವಶನ್ ಮಾಡೋ ಅಧಿಕಾರ ಎಲ್ಲರಿಗೂ ಇರ್ಬೇಕಾಗಿತ್ತು ಸಂವಿಧಾನ ಪ್ರಕಾರ. ಇವ್ರು ಯಾಕೆ ಈ ಒಂದು ಅಮೆಂಡ್ಮೆಂಟ್ ತಂದು ನಾವು ಕಳ್ತನ ಮಾಡಕ್ಕೆ ಏನ್ ಇವ್ರು ಬೌಂಡ್ರಿ ಹಾಕಂತಾರಲ್ಲ, ಕಳ್ತನ ಮಾಡ್ತಾ ಇದೀವಿ ಒಳಗೆ ಕಾಂಪೌಂಡ್ ಕಟ್ಕೊಂಡು ಯಾಕೆ ಇವ್ರು ಕಳ್ತನ ಮಾಡಕ್ಕೆ ಇವರು ಮುಂದಾದ್ರು? ಆ ಒಂದು ಅಧಿಕಾರನ ಇವ್ರು ಯಾಕೆ ತೆಗೆದ್ರು? ಗಾಳಿಯಲ್ಲಿ ಗುಂಡು ಹೊಡಿತಿರೋದಂತ ಯಾಕೆ ಹೇಳ್ತಾರಂದ್ರೆ ಅವರು, ಅದು ಅವ್ರು ಸಹಜವಾಗಿ ಹೇಳಬೇಕಾಗಿರೋ ಉತ್ತರ. ಅದು ಕಳ್ತನ ಮಾಡೋರು ಯಾರು ನನ್ ಕಳ್ಳ ಅಂತ ಯಾರು ಒಪ್ಕೊಳಕ್ ತಯಾರಿರಲ್ಲ ಯಾವುದೇ ಕಾರಣಕ್ಕೂ. ಇದು ಈಗ ನಿನ್ನೆ ನಾನು ಕೆಲವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದೆ, ಆ ವೋಟರ್ ಸ್ಲಿಪ್ಗಳು, ಆರ್ ಜೆ ಡಿ ಬಿದ್ದಿರೋ ವೋಟರ್ ಸ್ಲಿಪ್ಗಳಾಗಿರ್ಬೋದು, ಆ ಬೂತ್ಗಳ ಮುಂದೆ ಲಾರಿಗಳಾಗಿರ್ಬೋದು, ಯಾವ್ಯಾವ ಟೈಮಲ್ಲಿ ಬರೋದು. ಹಂಡ್ರೆಡ್ ಪರ್ಸೆಂಟ್ ಬಿಹಾರದಲ್ಲಿ ವೋಟ್ ಚೋರಿ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಬಿಹಾರದ ಜನತೆಯ ವಿರುದ್ಧವಾಗಿ ಇವರು ತನ್ ತನಗೆ ಯಾವ ರೀತಿ ಬೇಕೋ ಆ ರೀತಿಯಾದ ತೀರ್ಪನ್ನ ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಈ ಸಂದರ್ಭ ಹೇಳಕ್ಕೆ ಅದು ಸತ್ಯ ಸರ್, ಸತ್ಯ. ಈ ದೇಶದ ಜನತೆ ಅದನ್ನ ಬಹಳ ಸೂಕ್ಷ್ಮವಾಗಿ ಬಿಹಾರದ ಫಲಿತಾಂಶವನ್ನ ನೋಡ್ತಾ ಇದ್ದಾರೆ. ಏನಿವತ್ತು ಇನ್ನೂರ ನಲವತ್ತೆರಡರಲ್ಲಿ ಇನ್ನೂರ ನಲವತ್ತು ಇನ್ನೂರ ಎರಡು ಸೀಟ್ನ ಎನ್ ಡಿ ಎ ಮೈತ್ರಿಕೂಟದವರು ಏನು ಇವತ್ತು ಬಿಹಾರದಲ್ಲಿ ಜಯಗಳಿಸಿದ್ದಾರೆ, ಅದನ್ನ ಈ ದೇಶದ ಜನ, ಪ್ರಜ್ಞಾವಂತ ಜನತೆ ಅತಿ ಸೂಕ್ಷ್ಮದಿಂದ ನೋಡ್ತಾ ಇದ್ದಾರೆ. ಹೇಗೆ ಗೆಲ್ಲಕ್ ಸಾಧ್ಯವಾಯ್ತು, ಯಾಕೆ ಗೆಲ್ಲಕ್ ಸಾಧ್ಯವಾಯ್ತು ಅಂದ್ರೆ ಏನು, ಚುನಾವಣೆ ಪೂರ್ವ Sixty nine lakhs sixty nine lakhs ಮತದಾರರು ಯಾರವರು? ಬಿಹಾರದ ಈ ಹಿಂದುಳಿದ ವರ್ಗದವರು, ಬಿಹಾರದ ಅಲ್ಪಸಂಖ್ಯಾತರು. ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ನ ಇವರು ಗುರುತಿಸಿ, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ನ ಗುರುತಿಸಿ ಅರವತ್ತೊಂಬ ಅರವತ್ತೊಂಬತ್ತು ಲಕ್ಷ ಮತದಾರರನ್ನ ಇವರು ಸಸ್ಪೆಂಡ್ ಮಾಡ್ತಾರೆ, ಇವರು ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡೋದ್ರ ಮೂಲಕ ಮೊದಲನೇ ಹಂತದಲ್ಲಿ ಇವರು ಜಯಗಳಿಸ್ತಾರೆ. ತದನಂತರ ನಮ್ಮ ಈ ದೇಶದಲ್ಲಿ ಹಿಂದೆ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡೋ ಅಧಿಕಾರ, ಈ ದೇಶದಲ್ಲಿ ಕ್ವಶನ್ ಮಾಡೋ ಅಧಿಕಾರ ಮತ್ತೆ ನ್ಯಾಯಾಲಯದ ಮೊರೆ ಹೋಗೋ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೂ ಇತ್ತು. ಅದೇ ಈ ಬಿಜೆಪಿ ಸರ್ಕಾರ, ಆ ಅಮಿತ್ ಶಾ, ನರೇಂದ್ರ ಮೋದಿ ಅವರ ಸರ್ಕಾರ ಆ ಒಂದ ಆ ಒಂದು ಹಕ್ಕಿಗೆ ಇವರು ಆ ಅಮೆಂಡ್ಮೆಂಟ್ ಮಾಡಿ ಚುನಾವಣಾ ಆಯೋಗವನ್ನ, ಚುನಾವಣಾ ಆಯೋಗಗಳನ್ನ ಯಾರು ಪ್ರಶ್ನೆ ಮಾಡೋ ರೀತಿಯಾಗಿ ಕೇಂದ್ರದಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡೋದ್ರ ಮೂಲಕ ಯಾಕೆ ಅಮೆಂಡ್ಮೆಂಟ್ ಮಾಡ್ಬೇಕು ಇವರು? ಚುನಾವಣಾ ಆಯೋಗನ ಕ್ವಶನ್ ಮಾಡೋ ಅಧಿಕಾರ ಎಲ್ಲರಿಗೂ ಇರ್ಬೇಕಾಗಿತ್ತು ಸಂವಿಧಾನ ಪ್ರಕಾರ. ಇವ್ರು ಯಾಕೆ ಈ ಒಂದು ಅಮೆಂಡ್ಮೆಂಟ್ ತಂದು ನಾವು ಕಳ್ತನ ಮಾಡಕ್ಕೆ ಏನ್ ಇವ್ರು ಬೌಂಡ್ರಿ ಹಾಕಂತಾರಲ್ಲ, ಕಳ್ತನ ಮಾಡ್ತಾ ಇದೀವಿ ಒಳಗೆ ಕಾಂಪೌಂಡ್ ಕಟ್ಕೊಂಡು ಯಾಕೆ ಇವ್ರು ಕಳ್ತನ ಮಾಡಕ್ಕೆ ಇವರು ಮುಂದಾದ್ರು? ಆ ಒಂದು ಅಧಿಕಾರನ ಇವ್ರು ಯಾಕೆ ತೆಗೆದ್ರು? ಗಾಳಿಯಲ್ಲಿ ಗುಂಡು ಹೊಡಿತಿರೋದಂತ ಯಾಕೆ ಹೇಳ್ತಾರಂದ್ರೆ ಅವರು ಅದು ಅವ್ರು ಸಹಜವಾಗಿ ಹೇಳಬೇಕಾಗಿರೋ ಉತ್ತರ. ಅದು ಕಳ್ತನ ಮಾಡೋರು ಯಾರು ನನ್ ಕಳ್ಳ ಅಂತ ಯಾರು ಒಪ್ಕೊಳಕ್ ತಯಾರಿರಲ್ಲ ಯಾವುದೇ ಕಾರಣಕ್ಕೂ. ಇದು ಈಗ ನಿನ್ನೆ ನಾನು ಕೆಲವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದೆ, ಆ ವೋಟರ್ ಸ್ಲಿಪ್ಗಳು ಆರ್ ಜೆ ಡಿ ಬಿದ್ದಿರೋ ವೋಟರ್ ಸ್ಲಿಪ್ಗಳಾಗಿರ್ಬೋದು, ಆ ಬೂತ್ಗಳ ಮುಂದೆ ಲಾರಿಗಳಾಗಿರ್ಬೋದು, ಯಾವ್ಯಾವ ಟೈಮಲ್ಲಿ ಬರೋದು. ಹಂಡ್ರೆಡ್ ಪರ್ಸೆಂಟ್ ಬಿಹಾರದಲ್ಲಿ ವೋಟ್ ಚೋರಿ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಬಿಹಾರದ ಜನತೆಯ ವಿರುದ್ಧವಾಗಿ ಇವರು ತನ್ನ ತನಗೆ ಯಾವ ರೀತಿ ಬೇಕೋ ಆ ರೀತಿಯಾದ ತೀರ್ಪನ್ನ ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಈ ಸಂದರ್ಭ ಹೇಳಕ್ಕೆ.